ನಮಸ್ಕಾರ. ನಡು ಮೈದಾನದಲ್ಲೇ ಆಟದ ಮಧ್ಯೆ ಪಾಕ್ ವೇಗಿಯನ್ನ ಹೊಡೆಯಲು ತಲುಪಿದರು ಅಭಿಷೇಕ್ ಶರ್ಮಾ. ನಡೆಯಿತು ದೊಡ್ಡ ಅನಾಹುತ, ಬೆಚ್ಚಿ ಬಿದ್ದಿತು ಇಡೀ ಕ್ರಿಕೆಟ್ ಜಗತ್ತು. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎನ್ನುವುದನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ ಫಿಯರ್ಲೆಸ್ ಅಭಿಷೇಕ್ ಶರ್ಮಾರವರ ಅಭಿಮಾನಿಗಳಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಅದೇ ರೀತಿ ಅವರ ಬ್ಯಾಟಿಂಗ್ ಶೈಲಿಯ ಕುರಿತು ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡುವ ಮೂಲಕ ತಪ್ಪದೇ ತಿಳಿಸಿ. ಹೌದು, ಏಷ್ಯಾ ಕಪ್ನ ಸೂಪರ್ ಫೋರ್ ಹಂತದ ಪಂದ್ಯದಲ್ಲಿಯೂ ಪಾಕಿಸ್ತಾನ ತಂಡವನ್ನ Team india ಇದೀಗ ಮತ್ತೊಮ್ಮೆ ಬಗ್ಗು ಬಡಿದಿದೆ. ದುಬೈನ ಅಂತಾರಾಷ್ಟ್ರೀಯ ಸ್ಟೇಡಿಯಂನಲ್ಲಿ ನಡೆದ ಈ ಪಂದ್ಯವು ಜಿದ್ದಾಜಿದ್ದಿನ ಹೋರಾಟಕ್ಕೆ ಸಾಕ್ಷಿಯಾಗಿತ್ತು. ಅದರಲ್ಲಿಯೂ ಉಭಯ ತಂಡಗಳ ಆಟಗಾರರು ಪರಸ್ಪರ ಮಾತಿನ ಚಕಮಕಿ ನಡೆಸಿದರು. ಮೊದಲಿಗೆ Shubman Gill ಹಾಗೂ ಶಹೀನ್ ಆಫ್ರಿದಿ ನಡುವೆ ನಡೆದ ವಾಕ್ಸಮರ, ಆ ಬಳಿಕ Haris Rauf ಮತ್ತು ಅಭಿಷೇಕ್ ಶರ್ಮಾರವರ ವಾಗ್ಯುದ್ಧಕ್ಕೂ ಕೂಡ ಈ ಪಂದ್ಯ ಸಾಕ್ಷಿಯಾಯಿತು. ಸ್ನೇಹಿತರೆ, ವಾಸ್ತವವಾಗಿ ಈ ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಪಾಕ್ ತಂಡ ಮೊದಲ ಇನ್ನಿಂಗ್ಸ್ನಲ್ಲಿ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಐದು ವಿಕೆಟ್ ಕಳೆದುಕೊಂಡು ನೂರ ಎಪ್ಪತ್ತೊಂದು ರನ್ ಕಲೆ ಹಾಕಿತು. ತಂಡದ ಪರ ಆರಂಭಿಕ ಆಟಗಾರ ಫರ್ಹಾನ್ ಐವತ್ತೆಂಟು ರನ್ಗಳ ಗರಿಷ್ಠ ಇನ್ನಿಂಗ್ಸ್ ಆಡಿದರು. ಇತ್ತ Team india ತಂಡದ ಪರ ಯುವ ಆಲ್ರೌಂಡರ್ ಶಿವಂ ದುಬೆ ಎರಡು ವಿಕೆಟ್ ಪಡೆದುಕೊಂಡರು. ಸ್ನೇಹಿತರೆ, ಇದಾದ ಬಳಿಕ ಇನ್ನಿಂಗ್ಸ್ ಆರಂಭಿಸಿದ್ದ Team india ತಂಡದ ಪರ Shubman Gill ಮತ್ತು ಅಭಿಷೇಕ್ ಶರ್ಮಾ ಸ್ಫೋಟಕ ಆರಂಭವನ್ನ ಒದಗಿಸಿಕೊಟ್ಟರು. ಈ ವೇಳೆ ಪಂದ್ಯದ ಮಧ್ಯೆ Haris Rauf ಎಸೆದ ಐದನೇ ಓವರ್ನ ಕೊನೆಯ ಎಸೆತದಲ್ಲಿ Shubman Gill ಆಕರ್ಷಕ ಬೌಂಡರಿ ಬಾರಿಸಿದರು. ಈ ವೇಳೆ ನಾನ್ ಸ್ಟ್ರೈಕ್ನಲ್ಲಿದ್ದ ಅಭಿಷೇಕ್ ಶರ್ಮಾ ಅದೇನೋ ಹೇಳಿದ್ದಾರೆ. ಇದರಿಂದ ಕುಪಿತಗೊಂಡ Haris Rauf ಅಭಿಷೇಕ್ ಶರ್ಮಾರವರ ಜೊತೆ ಮಾತಿನ ಚಕಮಕಿಗೆ ಇಳಿದಿದ್ದರು. ಸ್ನೇಹಿತರೆ, ಪಿಚ್ನಲ್ಲಿ ಇಬ್ಬರ ವಾಕ್ಸಮರ ತಾರಕಕ್ಕೇರುತ್ತಿದ್ದಂತೆ ಮಧ್ಯ ಪ್ರವೇಶಿಸಿದ ಅಂಪೈರ್ಗಳು ಪರಿಸ್ಥಿತಿಯನ್ನ ತಿಳಿಗೊಳಿಸಿದರು. ಇದೀಗ ಅಭಿಷೇಕ್ ಶರ್ಮಾ ಹಾಗೂ Haris Rauf ನಡುವಿನ ವಾಕ್ಸಮರದ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ವೈರಲ್ ಆಗುತ್ತಿದೆ. ಸ್ನೇಹಿತರೆ, ಇದಲ್ಲದೆ ಅಭಿಷೇಕ್ ಶರ್ಮಾ ಹಾಗೂ Shubman Gill ಪಾರ್ಟ್ನರ್ಶಿಪ್ ಮಾಡುವ ವೇಳೆ Shaheen sha Afridi ಕೂಡ Shubman Gill ರವರನ್ನ ಕೆಣಕಿದ್ದಾರೆ. ಕಣ್ಣಿನಲ್ಲಿ ಕಣ್ಣಿಟ್ಟು ನೋಡಿದ ಶಹೀನ್ ಆಫ್ರಿದಿಗೆ ಬ್ಯಾಟಿನಿಂದಲೇ Shubman Gill ಸಖತ್ ಬೌಂಡರಿ ಬಾರಿಸುವ ಮೂಲಕ ಭರ್ಜರಿ ತಿರುಗೇಟನ್ನ ನೀಡಿದ್ದಾರೆ ಅಂತ ಹೇಳಬಹುದು. ಒಟ್ನಲ್ಲಿ ಮ್ಯಾನ್ ಇನ್ ಬ್ಲೂ ಪಡೆ ಪಾಕಿಸ್ತಾನದ ಬೌಲರ್ಗಳ ಕ್ರೀಡಾಂಗಣದಲ್ಲಿ ಅಕ್ಷರಶಃ ಚೆಂಡಾಡಿದ್ದಾರೆ. ಸ್ನೇಹಿತರೆ, ಬ್ಯಾಟಿಂಗ್ ನಿಂದಲ್ಲದೆ ಮಾತಿನಿಂದಲೂ ಕೂಡ ಪಾಕ್ ವೇಗಿಗಳನ್ನ ತಿವಿದಿದ್ದಾರೆ ಅಂತಾನೆ ಹೇಳಬಹುದು. ಅದರಲ್ಲಿಯೂ ಅಭಿಷೇಕ್ ಆಡಿದ ಆ ರೀತಿಯ ಅದ್ಭುತ ಆಟ ಎಲ್ಲ ಕ್ರಿಕೆಟ್ ಅಭಿಮಾನಿಗಳ ಮನ ಗೆದ್ದಿದೆ ಅಂತಾನೆ ಹೇಳಬಹುದು. ಈಗ Haris Rauf ಮತ್ತು ಅಭಿಷೇಕ್ ಶರ್ಮಾ, ಅದೇ ರೀತಿ Shaheen sha Afridi ಮತ್ತು Shubman Gill ನಡುವಿನ ಮಾತಿನ ಚಕಮಕಿಯ ವಿಡಿಯೋಗಳು ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗುತ್ತಿದ್ದು, ಇದು ಮೆನ್ ಇನ್ ಬ್ಲೂ ಪಡೆಯ ಹೊಸ ಖದರ್ ಎಂದು ಅಭಿಮಾನಿಗಳು ಕಮೆಂಟ್ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಅಭಿಷೇಕ್ ಶರ್ಮಾರವರ ಈ ಫಿಯರ್ಲೆಸ್ ಆಟಿಟ್ಯೂಡ್ ಕುರಿತು ನಿಮಗಿರುವ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡುವ ಮೂಲಕ ತಪ್ಪದೇ ತಿಳಿಸಿ. ಯಾಕಂದ್ರೆ ನಿಮ್ಮ ಒಂದೊಂದು ಕಮೆಂಟ್, ಒಂದೊಂದು ಲೈಕ್ ಕೂಡ ಬಹಳ ಬಹಳ ಮುಖ್ಯ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.